ಗಗನಕ್ಕೇರಿದ ಅಡಿಕೆ ಬೆಲೆ ನೋಡಿ. ಇವಾಗ ಅಡಿಕೆ ಗಗನಕ್ಕೇರಿಬಿಟ್ಟಿದೆ. ಯಾವ ರೀತಿ ಕೊಡಬೇಕು ಅಂತಲೇ ತೋಚ್ತಾ ಇಲ್ಲ. ಯಾಕೋ ದೀಪಾವಳಿ ಸೈಡು ಅಡಿಕೆ ರೇಟು ತುಂಬಾ ಕಡಿಮೆ ಆಗ್ತಾ ಇತ್ತು. ಈ ವರ್ಷ ಒಂದು ಕೆ ಜಿಗೆ ಆರುನೂರು ರೂಪಾಯಿ ಹಂಗೆ ಆಗಿಬಿಟ್ಟಿದೆ. ಯಾವ ರೀತಿ ಅಡಿಕೆ ಕೊಡಬೇಕು ಅನ್ನೋದು ಗೊತ್ತಾಗ್ತಾನೇ ಇಲ್ಲ. ಅಡಿಕೆ ಬೆಳೆ ಏನೋ ಸಮಸ್ಯೆ ಆಗಿಬಿಟ್ಟಿದೆ. ಅಡಿಕೆನೇ ಮಾರ್ಕೆಟ್ಗೆ ಬರೋಕ್ಕೆ ತಯಾರಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಕಾಯಿ ರೇಟು ತುಂಬಾ ಹೆಚ್ಚಿಗೆ ಆಗಿಬಿಟ್ಟೈತೆ. ಪಾವು ಶೇರಿಗೆ ನೊಟಕಿಗೆ ಎಷ್ಟು ಕೊಡಬೇಕು ಅಂತ ಗೊತ್ತಾಗ್ತಾನೇ ಇಲ್ಲ. ಹಳ್ಳಿ ಜನರಂತೂ ತುಂಬಾ ದುಬಾರಿ ಆದರೆ ತೊಗೊಳಕ್ಕೆ ಇಷ್ಟಪಡೋದೇ ಇಲ್ಲ. ಇಷ್ಟು ಚೆನ್ನಾಗಿರೋ ಅಡಿಕೆನ ಮೂವತ್ತೈದು ರೂಪಾಯಿ ಪಾವು ಶೇರ್, ಪಾವು ಶೇರ್ ಅಂತಾರೆ. ಪಾವು ಶೇರ್ ಅಂದರೆ ಐವತ್ತು ಗ್ರಾಮ್. ಇಷ್ಟೇ ಅಡಿಕೆಗೆ ಮೂವತ್ತೊಂದು ನೋಡಿ, ಇಷ್ಟೇ ಅಡಿಕೆಗೆ ನಮ್ಮದು ಅಂಗಡಿ ಇರೋ ಕಾರಣಕ್ಕೆ ನೋಡಿ ಒಂದು ಗ್ರಾಮ್ ಹೆಚ್ಚಿಗೆ ಕೊಡ್ತೀನಿ. ಇಷ್ಟು ಅಡಿಕೆಗೆ ಮೂವತ್ತೈದು ರೂಪಾಯಿ ಆಗಿಬಿಟ್ಟಿದೆ. ಯಾವ ರೀತಿಯಾಗಿದೆ ಗಗನಕ್ಕೇರಿದೆ ಬೆಲೆ ಅಂತ ನೋಡ್ಕೊಳ್ಳಿ ನೀವೇ.